ಸ್ನೇಹಿತರೆ, ಆ್ಯಕ್ಚುಲಿ ನನಗೆ ಇವತ್ತು ಬಿಗ್ ಬಾಸ್ ನೋಡಿದಾಗ ಅನಿಸಿದ್ದು ಒಂದೇ ಗುರು, ಏನು ಅಂತಂದರೆ ನಮ್ಮ ashwini gowda ಅವರು ಲಾಯರ್ ಜಗದೀಶ್ ಅವರಿಗೆ ಸಮ ಅಂತ ಅನಿಸ್ಬಿಡ್ತು. ಯಾಕೆ ಗುರು ಹನ್ನೊಂದನೇ ಸೀಸನ್ ಲಾಯರ್ ಜಗದೀಶನ್ನ ಹನ್ನೆರಡನೇ ಸೀಸನಲ್ಲಿ ಇರ್ತಕ್ಕಂಥ ನಮ್ಮ ashwini gowda ಅವ್ರಿಗೆ ಹೋಲಿಸ್ತೀಯ ಅಂತ ನೀವು ಕೇಳ್ಬೋದು. ಆ್ಯಕ್ಚುಲಿ ಇವತ್ತು ನೋಡಿ, ಬಿಗ್ ಬಾಸ್ ನಿನ್ನೆ ಸ್ಟಾರ್ಟ್ ಆಯಿತು, ಮೊದಲನೇ ದಿನ, ಇವತ್ತು ಎರಡನೇ ದಿನ. ಎಲ್ಲರೂ ಕೂಡ ತಮ್ಮ ತಮ್ಮ ಪರಿಚಯವನ್ನು ಮಾಡ್ಕೊಳ್ತಾ ಇದ್ರು ಒಳಗಡೆ, ಆಯಿತಾ. ಪರಿಚಯವನ್ನು ಮಾಡಿಕೊಂಡು ನಗ್ನಗ್ತಾ ಕಿಲ ಕಿಲ ಅಂತ ಆ್ಯಕ್ಚುಲಿ ಎಲ್ಲರೂ ಹೋಗ್ತಾ ಇದ್ರು. ಆದರೆ ಇದ್ದಕ್ಕಿದ್ದಂತೆ ಯಾವುದೋ ಒಂದು ಬಂದು ಬಡೀತು ಅಂತಾರಲ್ವ, ಆ ರೀತಿ ಬಡ್ದಂಥದ್ದು ಇದೇ ಅಶ್ವಿನಿ ಅವರು. ಯಾಕೆ ಅಂತಂದರೆ ಇಲ್ಲಿ ಹೋರಾಟಗಾರ್ತಿ ಇದ್ಲು ಒಬ್ಳು, ಅಂದರೆ ಅಶ್ವಿನಿ ಅವರ ಒಳಗಡೆ. ಯಾಕೆಂದರೆ ಅವರು ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಅವರು ಹೋರಾಟಗಾರ್ತಿಯಾಗಿ ಗುರುತಿಸ್ಕೊಂಡಿದ್ದಾರೆ, ಕೆಲಸವನ್ನು ಮಾಡಿದ್ದಾರೆ. ಎಸ್, ಹಂಗಾಗಿ ಅವರಲ್ಲಿ ಏನು ಒಳಗಡೆ ಇರ್ತಕ್ಕಂಥದ್ದು ಹೊರಗಡೆ ಬರೋಕೆ ಕಾಯ್ತಾ ಇತ್ತು, ಕಾಯ್ತಾ ಇತ್ತು, ಕಾಯ್ತಾ ಇತ್ತು. ಅದು ಆ್ಯಕ್ಚುಲಿ ಗಿಲ್ಲಿ ನಟನನ್ನು ಉಪಯೋಗಿಸ್ಕಂತು. ಎಸ್, ಗಿಲ್ಲಿ ನಟನ, ಯಾಕೆಂದರೆ ಅವನು ಜಾಸ್ತಿ ಸೀರಿಯಸ್ ಆಗಿ ತಗೊಳ್ಳಲ್ಲ ಅಂತಲೋ ಏನೋ ಗೊತ್ತಿಲ್ಲ, ಅವ್ರ ಸೆನ್ಸಿಗೆ ಬಂದಿದ್ದು ಗೊತ್ತಿಲ್ಲ, ಅಶ್ವಿನಿಯವರ ಸೆನ್ಸ್ಗೆ ಅವರನ್ನು ಉಪಯೋಗಿಸ್ಕೊಂಡ್ರು. ಅವನ ತಪ್ಪುಗಳು, ನೀನು ಹಂಗೆ ಮಾಡ್ತಾ ಇದೀಯಾ, ಹಿಂಗೆ ಮಾಡ್ತಾ ಇದೀಯಾ, ನೀನು ಸರಿಲ್ಲ. ಆ್ಯಕ್ಚುಲಿ ನಮ್ಮ Gilli NATA ನಿಮ್ಗೆ ಗೊತ್ತಿದೆ, ಅವನೇನು ಅಂತಂದರೆ ಎಲ್ಲನೂ ನಾನು ಕಾಮಿಡಿ ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಅಧಿಕ ಪ್ರಸಂಗತನ. ಆ್ಯಕ್ಚುಲಿ ಆ ವ್ಯಕ್ತಿತ್ವಕ್ಕೆ ಯಾವ ಮಟ್ಟಿಗೆ ಹೊಡೆತ ಬೀಳಬೇಕು, ಆ ಹೊಡೆತ ಬೀಳುವ ರೀತಿ ರೊಚ್ಚಿಗೆದ್ದುಬಿಟ್ರು. ashwini gowda ಅವರ ಕಣ್ಣುಗಳನ್ನು ನೋಡ್ಬೇಕಾಯ್ತು ನೀವು. ಯಪ್ಪ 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 ಯಪ್ಪ, ರೌದ್ ಏನು ಹಿಂಗಿತ್ತು ಕಣ್ಣುಗಳು ಹಿಂಗೆ, ಹೇಯ್ ನಾನು ರೂಲ್ಸ್ ಮಾಡ್ತೀನಿ ಕೇಳಲೇಬೇಕು ಕಣೋ ಅನ್ನುವ ರೀತಿ ಇತ್ತು. ಆ್ಯಕ್ಚುಲಿ ನೋಡಿ, ಇದೇ ರೀತಿ ನಮ್ಮ ಬಿಗ್ ಬಾಸು ಹನ್ನೊಂದರಲ್ಲಿ ಲಾಯರ್ ಜಗದೀಶ್ ಅವರು ಬಂದಿದ್ರು. ಲಾಯರ್ ಜಗದೀಶ್ ಅವರು ಆ್ಯಕ್ಚುಲಿ ಕೆಲವೊಂದು ಸಾರಿ ಶಾಂತವಾಗಿರ್ತಿದ್ರು. ಆಮೇಲೆ ಇದ್ದಕ್ಕಿದ್ದಂತೆ ಏನು ರೂಲ್ಸ್ಗಳು ಅವ್ರದ್ದೇ ಆದಂಥದ್ದು, ನಾನು ಹೇಳೋದನ್ನೇ ಕೇಳಬೇಕು, ನನಗೆ ಸರಿ ಆಗ್ತಾ ಇಲ್ಲ, ಹಾಗೆ ಹೀಗೆ ಇದ್ಕಿದಂಗೆ ರೊಚ್ಚಿಗೆದ್ದು ಬಿಡೋರು. ಎಸ್, ಆದರೆ ನಾವೇನು ಅಂದ್ಕೊಂಡಿದ್ವಿ ಲಾಯರ್ ಜಗದೀಶ್ ಅವರನ್ನ ಹನ್ನೊಂದನೇ ಸೀಸನಲ್ಲಿ ಈ ಅಪ್ಪ ಬಿಗ್ ಬಾಸ್ ಮನೇಲಿ ಕೊನೆಯವರೆಗೂ ಇರ್ತಾನೆ, ಇವನೇ ಗೆಲ್ತಾನೆ ಅಂತ ಅಂದ್ಕೊಂಡಿದ್ವಿ. ಆದರೆ ಆ ಅಪ್ಪನ ಕತೆ ಏನಾಯಿತು ಏನಾಯ್ತು ಹೇಳಿ? ವಾರಗಳಲ್ಲೇ, ಫಸ್ಟ್ ವಾರಗಳಲ್ಲೇ ಅವನು ಹೊರಟೋದ. ಆ್ಯಕ್ಚುಲಿ ಇಲ್ಲೂ ಕೂಡ ನನಗೆ ಹಂಗೆ ಅನಿಸ್ತಾ ಇದೆ. ಯಾಕೆಂದರೆ ಇವರು ಹೋರಾಟಗಾರ್ತಿ, ಇವ್ರು ಸುಮ್ಮನೆ ಇರೋಕ್ಕಾಗಲ್ಲ, ರೂಲ್ಸ್ಗಳನ್ನು ಜಾಸ್ತಿ ಮಾಡ್ತಾರೆ, ತಪ್ಪುಗಳನ್ನು ಜಾಸ್ತಿ ಕಂಡುಹಿಡಿತಾರೆ. ಹಾಗಾಗಿ ಇವಾಗ ಏನು ನೋಡಿ, ಈಗ ಅನರ್ಹರ ಪಟ್ಟಿ ಬಂದಿದೆ. ಆ್ಯಕ್ಚುಲಿ Gilli NATA ಕಾವ್ಯ ಅವರು ಅನರ್ಹರು, ಆಮೇಲೆ ಕರಿಬಸಪ್ಪ ಮತ್ತು ಪವರು ಅವರು ಅನರ್ಹರು, ಇನ್ನೊಂದು ಟೀಮು ಮಾಳು ಅವರ ಟೀಮು, ಆರು ಜನ ಟೋಟಲ್ಲು ಅನರ್ಹರು. ಏನಕ್ಕೆ ಬಿಗ್ ಬಾಸ್ ಇವಾಗ ಫಿನಾಲೆಗೆ, ಈಗ ಫಿನಾಲೆ ಬರ್ತೈತಲ್ಲ, ಅಲ್ಲಿಗೆ ಹೋಗೋಕೆ ಆ್ಯಕ್ಚುಲಿ ಈ ಅನರ್ಹರನ್ನು ತೆಗೆದು ಬಿಸಾಕ್ಬಿಟ್ಟಿದ್ದಾರೆ. ಓಕೆನಾ? ಇಷ್ಟೆಲ್ಲ ಮಾಡ್ತಾ ಇರಬೇಕಾದ್ರೆ ಇದಕ್ಕೆ ಆ್ಯಕ್ಚುಲಿ ನೋಡಿ, ಗಿಲ್ಲಿ ನಟನಿಗೆ ಅವನ ಮಾತೆ ಮುಳುವಾಯಿತು.
ಅದೇ ಕಾರಣ ಅಶ್ವಿನಿ ಅವರು ಅಲ್ವಾ? ಅಶ್ವಿನಿ ಅಶ್ವಿನಿ ಅವರು ಯಾವಾಗ ರೊಚ್ಚಿಗೆದ್ರು ಆವಾಗ ಇದೆಲ್ಲ ಕಾರಣ ಆಯಿತು. ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಹೇಳಿದ್ದಾರೆ ಆವಾಗಲೇ ಏನಂತ, ಬಿಗ್ ಬಾಸಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಬರ್ತಾನೆ ಇರ್ತವೆ, ಯಾವಾಗ ಏನು ಬೇಕಾದ್ರೂ ಆಗ್ಬೋದು ಅಂತ ಹೇಳಿದ್ದಾರೆ. ಇವಾಗ ಎಗರಾಡಿರ್ತಕ್ಕಂಥ ರಾಣಿಯಾಗಿ ಎಗರಾಡಿರ್ತಕ್ಕಂಥ ಈ ಅಶ್ವಿನಿ ಅವರಿಗೆ ಆ್ಯಕ್ಚುಲಿ ಮುಂದಿನ ದಿನಗಳಲ್ಲಿ ಅವರೇ ರಾಜರಾಗ್ಬೋದು. Gilli NATA ಕಡೆಯವರು ಇವ್ರಿಗೆ ಏನು ಬೇಕಾದ್ರೂ ಇದು ಮಾಡ್ಬೋದು. ಇದು ಮುಂದಿನ ದಿನಗಳಲ್ಲಿ ಹೆಂಗೆ ಅಂದರೆ, ಆಮೇಲೆ ಈಗೋ ಹೊರಟು ಜಾಸ್ತಿ ಅಶ್ವಿನಿ ashwini gowda ಅವರಿಗೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಬೇಕಾದ್ರೂ ತಿರುಗಬಹುದು. ಒಟ್ಟಿನಲ್ಲಿ ನನಗೆ ಅನಿಸ್ತೈತೆ ಲಾಯರ್ ಜಗದೀಶ್ ಅವರ ಥರನೇ ಇವರು ಬೇಗ ಹೋಗ್ತಾರೆ ಅಂತ ಅನ್ನಿಸ್ತೈತೆ. ಆ್ಯಕ್ಚುಲಿ ashwini gowda ಅವರನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸ್ತೈತೆ? ದಯವಿಟ್ಟು ಕಮೆಂಟ್ ಮಾಡಿ.